ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲೆಲ್ಲ ನಮಗೆ ಪ್ರತಿಯೊಂದು ಕಾಯಿಲೆಗೂ ಎಲ್ಲ ರೀತಿಯ ಹಣ್ಣು, ಹಂಪಲು, ಕಾಯಿ ಮತ್ತು ಎಲೆಗಳು, ಬಳ್ಳಿಗಳೆಲ್ಲ ಸಿಗ್ತವೆ. ಅದರಲ್ಲಿ ಒಂದು ಈ ಸೋರೆಕಾಯಿ. ಈ ಸೋರೆಕಾಯಿಯನ್ನು ಸೀಸನಲ್ಲಿ ನಾವು ಸೇವನೆ ಮಾಡ್ತಾ ಬಂದಾಗ ಅನೇಕರು ಈ ಥೈರಾಯ್ಡ್ ಅಂತಾರೆ. ಆ ಥೈರಾಯ್ಡಿಗೆ ದಿವ್ಯ ಔಷಧಿ ಇದು. ಥೈರಾಯ್ಡ್ ಬಂದವರು ಪಲ್ಯವಾಗೋ ಅಥವಾ ಜ್ಯೂಸು ಇದನ್ನು ಸೇವನೆ ಮಾಡ್ತಾ ಬಂದರೆ ಅದು ಹೋಗುತ್ತೆ. ಅದರಲ್ಲೂ ಹಾಸ್ಪಿಟ್ಲಿಗೆ ಹೋಗಿ ಅವ್ರು ರೆಕಮೆಂಡ್ ಮಾಡ್ತಾರೆ, ಲ್ಯಾಬ್ಗೆ ಹೋಗಿ ನೀವು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ. ಅದರಲ್ಲಿ T1, T2, T3 ಅಂತ ಬರ್ತದೆ. ಅದಕ್ಕೆ ಇಷ್ಟೊಂದು ಟ್ಯಾಬ್ಲೆಟ್ ಅಂತ ಯೂಸ್ ಮಾಡ್ಕೊಂಬರ್ತಾರೆ. ಆ ಟ್ಯಾಬ್ಲೆಟ್ ತಿಂದಾಗ ಇನ್ನೂ ಜಾಸ್ತಿ ಆಗುತ್ತದೆ. ಆದರೆ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ಸೋರೆಕಾಯನ್ನು ಯಾವುದೋ ಮುಖ ಸೇವನೆ ಮಾಡ್ತಾ ಬಂದರೆ ನಾನಾ ರೀತಿ ಪಲ್ಯ ಮಾಡ್ಕೊ, ಜ್ಯೂಸ್ ಮಾಡ್ಕೋಬೋದು, ಅಥವಾ ಅವರವರ ಇಷ್ಟ ಬಂದ ಇದನ್ನು ಸೇವನೆ ಮಾಡುವ ತ್ಯಾಜ್ಯಗಳನ್ನು ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಅದು ರಾಮಬಾಣ ಆಗುತ್ತೆ ಇದು ಅದಕ್ಕೆ. ಅಲ್ಲದೇ ಯಾರು ಈ BP ಅಂತ ರಕ್ತದೊತ್ತಡ ಅವ್ರಿಗೂ ಆಗುತ್ತೆ. ಯಾರು ಶುಗರ್ ಅಂತಾರಲ್ಲ ಅವ್ರಿಗೂ ಆಗುತ್ತೆ. ಒಂದಲ್ಲ ಎರಡಲ್ಲ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಸೋರೆಕಾಯಲ್ಲಿದೆ. ಇದರಲ್ಲೂ ಸೋರೆಕಾಯಲ್ಲಿ ಕಹಿ ಸೋರೆಕಾಯಿ ಸಿಕ್ಬಿಟ್ರೆ ಈ ಯಾರು ಶುಗರ್ ಮಧುಮೇಹ ಇದ್ದವರಿಗೆ ಭಾರೀ ಒಳ್ಳೆಯದು. ಕೆಲವರು ಏನು ಮಾಡ್ತಾರೆ ಅಂದರೆ, ಈ ಹಳ್ಳಿ ಕಡೆ ಹೋದಾಗ ಸಣ್ಣ ಸಣ್ಣ ಕಾಯಿಲೆಗಳಿರ್ತವೆ, ಎಲ್ಲಂದ್ರಲ್ಲಿ ಬಿಟ್ಟಿರ್ತವೆ. ಅದು ತಿನ್ನು ಅಂತಾರೆ, ಏ ಮುಟ್ಟಬೇಡ್ರಿ ಮುಟ್ಟಬೇಡ್ರಿ, ಇದು ವಿಷ ವಿಷ ಅಂತಾರೆ. ಆದರೆ ಟ್ಯಾಬ್ಲೆಟನ್ನು ಮುಟ್ಟಬೇಡ ಅಂತ ಯಾರೆಲ್ಲ, ವಿಷ ಇದ್ದರೂ ಸಹ ನುಂಗಬೇಕದು, ಹಂಗಾಗ್ತದೆ. ಸ್ನೇಹಿತರೆ, ಇದನ್ನು ಅನೇಕ ಎಪಿಸೋಡ್ ಮಾಡ್ಬೋದು. ಆದರೆ ಸದ್ಯಕ್ಕೆ ಇದು ಸೀಸನ್, ಇದು ಇನ್ನೇನು ಮುಗಿತಾ ಬರ್ತದೆ ಸೀಸನ್ನು. ಪ್ರತಿಯೊಬ್ಬರು ಮನೆ ಮುಂದೆ ಅಥವಾ ಸಾವಯವ ಕೃಷಿಯಲ್ಲಿ ಬೆಳೆಸ್ಬೇಕು ಇದನ್ನು. ಸುಮ್ಮನೆ ರಾಸಾಯನಿಕ ಹಾಕಿ ಮದ್ದು ಅದು ಈ ಮದ್ದುಗಳು ಹಾಕಿ ಬೆಳೆಸಿ ಅದನ್ನು ಸೇವನೆ ಮಾಡೋ ಬದಲು ಮನೆ ಮುಂದೆ ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಇದ್ದಾಗ ಪಾಟಲ್ಲಿ ಹಾಕ್ಕೊಂಡ್ರೂ ಸಹ ಈ ಕಾಯಿ ಬಿಡ್ತದೆ. ಆ ಕಾಯಿಯನ್ನು ಸೇವನೆ ಮಾಡ್ತಾ ಬಂದರೆ ನೋಡಿ ಸ್ನೇಹಿತರೆ, ನಮಗೆ ಅಷ್ಟು ಒಳ್ಳೆಯದಾಗುತ್ತೆ ಇದು. ಈ ಸೋರೆಕಾಯಿನ ಪ್ರತಿಯೊಬ್ಬರು ಸೀಸನಲ್ಲಿ ಇದನ್ನು ಯಾವುದೋ ಮುಖ ಸೇವನೆ ಮಾಡ್ತಾ ಬಂದರೆ ಅಂಥ ಕಾಯಿಲೆಗಳು ಬರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.